ನಮಸ್ಕಾರ ಸ್ನೇಹಿತರ, ಎಲ್ಲ ಹಿರಿಯರಿಗೆ, ಅದೇ ರೀತಿಯಾಗಿ ಅಂಗವಿಕಲರಿಗೆ, ವಿಧವಾ ಮಹಿಳೆಯರಿಗೆ ಟೋಟಲಿ ಪಿಂಚಣಿ ಯಾರ್ಯಾರು ಪಡಿತಾ ಇದ್ರಿ, ಸೊ ನಿಮಗೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಯಾರ್ಯಾರು ಇನ್ನೂವರೆಗೂ ಕೂಡ ಪಿಂಚಣಿಯನ್ನ ಪಡ್ಕೊಂಡಿಲ್ಲ ನೋಡಿ, ಸೊ ಜಮಾ ಆಗ್ತಾ ಇಲ್ಲ ಅಂತ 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 ಇದೀರಲ್ವಾ, ಸೊ ಪ್ರತಿಯೊಬ್ಬರಿಗೂ ಕೂಡ ಪಿಂಚಣಿ ಡಬಲ್ ಆಗಿ ಜಮಾ ಆಗ್ತಕ್ಕಂಥದ್ದು. ಹಾಗಾದ್ರೆ ಯಾರ್ಯಾರಿಗೆ ಪಿಂಚಣಿ ಪೆಂಡಿಂಗ್ ಉಳಿದಿದೆ, ಅದನ್ನ ಹೇಗ್ ಪಡ್ಕೊಳ್ಬೇಕು, ಈಗಾಗಲೇ ಯಾವ ಒಂದು ತಿಂಗಳ ಪಿಂಚಣಿ ಹಣ ಬಂದಿಲ್ಲ ನೋಡಿ, ಸೊ ಅದು ಕೂಡ ನಿಮಗೆ ಜಮಾ ಆಗತ್ತೆ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾಕಂದ್ರೆ ಬಹಳಷ್ಟು ಜನರಿಗೆ ಪೆಂಡಿಂಗ್ ಉಳಿತಾ ಇದೆ. ಒಂದೊಂದ್ ಕಂತಾದ್ಮೇಲೆ ಇನ್ನೊಂದ್ ತಿಂಗಳ ಹಣ ಪೆಂಡಿಂಗ್ ಉಳಿತಾ ಇರತಕ್ಕಂಥದ್ದು, ಮತ್ತೊಂದ್ ತಿಂಗಳ ಹಣ ಬಂದ್ರೆ ಮತ್ತೊಂದ್ ತಿಂಗಳದ್ದು ಡಿಲೇ ಆಗ್ತಕ್ಕಂಥದ್ದು, ಈ ರೀತಿ ಪ್ರತಿಯೊಬ್ಬರದ್ದು ಕೂಡ ಆಗ್ತಾ ಇದೆ. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ಹಾಗಾದ್ರೆ ಏಪ್ರಿಲ್ ತಿಂಗಳ ಪಿಂಚಣಿ ನಿಮಗೆ ಜಮಾ ಆಗ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇರ್ತೀರಿ ನೋಡಿ, ಸೊ ನಿಮ್ಗೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಸುಮಾರು 7 ರಾಜ್ಯಕ್ಕೆ ಇಲ್ಲಿ ಪಿಂಚಣಿ ಹೆಚ್ಚಳ ಮಾಡಿದೆ ಕೇಂದ್ರ ಸರ್ಕಾರ. ಅದರಲ್ಲಿ ನಮ್ಮ ರಾಜ್ಯ ಸರ್ಕಾರನು ಕೂಡ ಒಂದಾಗಿದೆ. ಸುಮಾರು 2200ವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. 900ರಿಂದ 2200ವರೆಗೂ ಕೂಡ ನಿಮಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗ್ತದೆ. ಇನ್ನು ಅಂಗವಿಕಲರಿಗೆ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಹಣ ಜಮಾ ಆಗ್ತಕ್ಕಂಥದ್ದು. ಇನ್ನು ಈ ಒಂದು ಪಿಂಚಣಿ ಯಾರಿಗೆ ಹೆಚ್ಚಳ ಆಗಿದೆ ಅಂದ್ರೆ ವಿಧವಾ ಮಹಿಳೆಯರಿಗೆ ಅಂತ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ವಿಧವಾ ಮಹಿಳೆಯರಿಗೆ ಈ ಒಂದು ಪಿಂಚಣಿ ಸೌಲಭ್ಯ ಹೆಚ್ಚಳ ಆಗ್ತಾ ಇದೆ. ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಒಂದು ಪಿಂಚಣಿ ಹೆಚ್ಚಳ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಗಂಡಂದಿರುವುದಿಲ್ಲ, ತುಂಬಾ ಈ ಒಂದು ದುಡಿಮೆ ಮಾಡ್ಕೊಂಡು ತಮ್ಮ ಜೀವನವನ್ನ ನಡೆಸ್ತಾ ಇರ್ತಾರೆ. ಅಂತದ್ರಲ್ಲಿ ಮಕ್ಕಳಿರ್ತಾರೆ, ಅವ್ರಿಗೂ ಕೂಡ ಶಾಲಾ ಕಾಲೇಜು ಇಂತಹ ಎಲ್ಲ ಪರಿಸ್ಥಿತಿ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಸಬಲೀಕರಣಕ್ಕೋಸ್ಕರ ಈ ಒಂದು ಪಿಂಚಣಿಯನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು. ಇನ್ನು ಹಿರಿಯರಿಗಂತೂ ಒಂದು ರೇಂಜ್ ನಲ್ಲಿ ಇರತ್ತೆ, ಒಂದು 1400 1500 ಈ ರೀತಿನೂ ಕೂಡ ಬರ್ತಾ ಇರತ್ತೆ. ಹಾಗಾದ್ರೆ ಇಷ್ಟೇ ಬರ್ಲಿ, ಆದ್ರೆ ನಮ್ಮ ಖಾತೆಗಳಿಗೆ ಹಣ ಬರ್ಬೇಕಲ್ವಾ ಅಂತ ನೀವು ಕೇಳ್ಬೋದು. ಅದು ಬಹಳಷ್ಟು ಜನರದ್ದು ಪೆಂಡಿಂಗ್ ಉಳಿತಾ ಇದೆ. ಅದರಲ್ಲಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಪಿಂಚಣಿ ಏನಿದೆಯಲ್ಲ, ಸುಮಾರು ಪ್ರತಿ ತಿಂಗಳದ ಪಿಂಚಣಿ 5ನೇ ತಾರೀಕು ಒಳಗಾಗಿ ಬರ್ಬೇಕಾಗಿರುವಂತದ್ದು ಸುಮಾರು 15ನೇ ತಾರೀಕು 20ನೇ ತಾರೀಕುವರೆಗೂ ಕೂಡ ಹೋಗ್ತಾ ಇದೆ. ಸೊ ಈ ರೀತಿ ಸರ್ಕಾರ ಮಾಡ್ತಾ ಇದೆ. ಯಾಕಪ್ಪ ಅಂದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಕೂಡ ಹಣ ಹಾಕ್ಬೇಕಲ್ವಾ, ಸೊ ಹೀಗಾಗಿ ಇದರಲ್ಲಿ ಪಿಂಚಣಿ ಸೌಲಭ್ಯಗಳಲ್ಲಿ ಡಿಲೇ ಆಗತ್ತೆ, ಒಂದ್ ಸ್ವಲ್ಪ ಲೇಟ್ ಆಗತ್ತೆ, ಆದ್ರೆ ಅಮೌಂಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಏಪ್ರಿಲ್ ತಿಂಗಳದು ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಜಮಾ ಆಗಿರ್ಲಿಲ್ಲಪ್ಪ ಅಂತ ತಲೆ ಕೆಡ್ಸ್ಕೊಳ್ಬೇಡಿ, ಜಮಾ ಆಗತ್ತೆ. ಇನ್ನು ಮಾರ್ಚ್ ಆಗಿರ್ಲಿ ಅಥವಾ ಫೆಬ್ರವರಿ ಆಗಿರ್ಲಿ, ಜನವರಿ ಆಗಿರ್ಲಿ, ಈ ರೀತಿ ಏನಾದ್ರೂ ನಿಮ್ಮಲ್ಲಿ ಪೆಂಡಿಂಗ್ ಉಳಿದಿದೆ ಆದ್ರೆ ನಿಮಗೆ ಪೆಂಡಿಂಗ್ ಉಳಿದಿದ್ರೆ ಮುಂದಿನ ಯಾವ ತಿಂಗಳ ಹಣ ಕೂಡ, ಯಾವ ತಿಂಗಳ ಪಿಂಚಣಿ ಕೂಡ ಸಿಗೋದಿಲ್ಲ. ಯಾಕಪ್ಪ ಅಂದ್ರೆ ನಿಮ್ದು ಮುಖ್ಯವಾಗಿ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ರಿ, ಆ ಒಂದು ನೀವು ಜೀವಿತ ಪ್ರಮಾಣ ಪತ್ರವನ್ನ ಬ್ಯಾಂಕ್ಗಳಿಗೆ ಹೋಗಿ ಸಬ್ಮಿಟ್ ಮಾಡಿಲ್ಲ. ನಾನು ಈಗಾಗಲೇ ಪಿಂಚಣಿಗೆ ಸೌಲಭ್ಯ ಸಂಬಂಧಪಟ್ಟಂತಹ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಯಾರ್ಯಾರು ಈ ರೀತಿ ಪೆಂಡಿಂಗ್ ಉಳಿತಾ ಇದೆ ಅವರು ತಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಅಂದ್ರೆ ತಾವು ಬದುಕಿದೀರಾ ಅನ್ನುವಂಥದ್ದನ್ನ ಕನ್ಫರ್ಮ್ ಅಲ್ಲಿ ಬ್ಯಾಂಕ್ಗಳಿಗೆ ಮಾಡಿಸ್ಬೇಕಾಗತ್ತೆ. ಬ್ಯಾಂಕ್ನವ್ರು ಏನ್ ಮಾಡ್ತಾರೆ, ಆ ಒಂದು ಇನ್ಫಾರ್ಮೇಶನ್ ಅನ್ನ ಮೇಲ್ಗಡೆ ಸರಿ ಕಳಿಸಿ ಮತ್ತೆ ನಿಮ್ಗೆ ಯಥಾ ಪ್ರಕಾರ ಹಣ ಜಮಾ ಆಗುವಂತಹ ಮಾಡ್ತಾರೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವ ಒಂದು ಬ್ಯಾಂಕ್ ನಲ್ಲಿದೆ, ಅದೇ ರೀತಿಯಾಗಿ ಯಾವ ಬ್ಯಾಂಕ್ ಅನ್ನ ಪಿಂಚಣಿಗೋಸ್ಕರ ಲಿಂಕ್ ಮಾಡಿಸಿದಿರಿ, ಆ ಒಂದು ಬ್ಯಾಂಕ್ ಗಳಿಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮಗೆ ಮುಂದಿನ ದಿನಗಳಲ್ಲಿ ಪಿಂಚಣಿ ಸೌಲಭ್ಯ ಸಿಗತ್ತೆ. ಯಾಕಪ್ಪ ಅಂದ್ರೆ ಬಹಳಷ್ಟು ಜನರು ವಯಸ್ಸಾದವರು ಇರ್ತೀರಿ, ಹಿರಿಯರು ಅಂತದಲ್ಲಿ ಮುಖ್ಯವಾಗಿ ಹಿರಿಯರು ಹೇಳ್ತಾ ಇದ್ದೀನಿ ನಾನು. ಆ ಸಾವೇನ್ ಯಾರ್ಗ್ ಬೇಕಾದ್ರೂ ಬರ್ಬೋದು, ಆದ್ರೆ ಮುಖ್ಯವಾಗಿ ಹಿರಿಯರಿಗೆ ಆ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ವಯಸ್ಸಾಗಿರತ್ತೆ, ಒಬ್ಬೊಬ್ರು ತೀರಿ ಹೋಗಿದ್ರು ಸಹಿತ ಅವರಿಗೆ ಬರ್ತಕ್ಕಂತಹ ಪಿಂಚಣಿ ಅವರ ಮನೆಯವರು ಪಡ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಬ್ಯಾಂಕ್ ಅಕೌಂಟ್ ಗಳಿಗೆ ತಾನೇ ಜಮಾ ಆಗ್ತಾ ಬರ್ತಾ ಇರತ್ತೆ. ಅವರು ತೀರಿ ಹೋಗಿದ್ರು ಸಹಿತ ಅವರ ಮರಣೋತ್ತರ ಆಗಿರ್ಲಿ, ಯಾವುದೇ ರೀತಿಯಂತಹ ಮಾಡಿಸಿ ಅವುಗಳನ್ನ ಬಂದ್ ಮಾಡಿಸಿರೋದಿಲ್ಲ. ಹೀಗಾಗಿ ಆ ಹಣ ಬರ್ತಾನೆ ಇರತ್ತೆ. ಹೀಗಾಗಿ ಸರ್ಕಾರ ಅದನ್ನ ನಿಲ್ಸಿರತ್ತೆ. ಜೀವಿತ ಪ್ರಮಾಣ ಪತ್ರ ನಾವು ಬದುಕಿದೀವಿ ಅನ್ನುವಂಥದನ್ನ ಕನ್ಫರ್ಮ್ ಸರ್ಕಾರಕ್ಕೆ ಕೊಟ್ಟಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮಗೆ ನಿಮ್ಮ ಖಾತೆಗಳಿಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಪಿಂಚಣಿಗಳು ಸಿಗ್ತಾ ಹೋಗುತ್ತೆ. ಆ ಒಂದು ಕೆಲಸವನ್ನ ಪ್ರತಿಯೊಬ್ರು ಮಿಸ್ ಮಾಡದೆ ಮಾಡಿ. ಯಾರಿಗೆ ಪೆಂಡಿಂಗ್ ಉಳಿದಿದೆ ಅವರು ಮುಖ್ಯವಾಗಿ ಮಾಡಿ, ಓಕೆನಾ. ಇನ್ನು ಅಂಗವಿಕಲರಿಗೆ ನಿಮ್ಗೆ ಗೊತ್ತಿರುವಂತಹ ವಿಷಯ, ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಪಿಂಚಣಿ ಜಮಾ ಆಗ್ತಾ ಇರತ್ತೆ. ಇನ್ನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಜಿಲ್ಲಾ ವೈಸು ಆಗಿರ್ಲಿ, ಆ ತಾಲೂಕು ವೈಸ್ ಆಗಿರ್ಲಿ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಜಮಾ ಮಾಡ್ತಾ ಬರ್ತಾರೆ. ನಿಮಗೇನು ಪೂರ್ತಿಯಾಗಿ ಒಂದೇ ದಿನದಲ್ಲಿ ಎಲ್ಲರಿಗೂ ಕೂಡ ಹಾಕಿ ಕ್ಲಿಯರ್ ಮಾಡೋದಿಲ್ಲ. ಇದಕ್ಕೋಸ್ಕರ ಟೈಮ್ ಬೇಕಾಗುತ್ತೆ. ಸುಮಾರು 5 ರಿಂದ 10 ದಿನ ಆದ್ರೂ ಟೈಮ್ ಬೇಕು ಪಿಂಚಣಿ ಸೌಲಭ್ಯ ಎಲ್ಲರಿಗೂ ಕೂಡ ಹೋಗ್ಲಿಕ್ಕೆ. ಮೊದಲು ಬರ್ತಾ ಇತ್ತು, ಯಾವುದೇ ಒಂದು ಯೋಜನೆಗಳು ಇರ್ಲಿಲ್ಲ ಹಣ ಹಾಕ್ಲಿಕ್ಕೆ. ಆ ಬೇರೆ ಬೇರೆ ಯೋಜನೆಗಳಲ್ಲಿ ನಿಮಗೆ ಸೌಲಭ್ಯಗಳು ಸಿಗ್ತಾ ಇದ್ವು, ಆದ್ರೆ ಹಣ ಕೊಡುವಂತಹ ಯೋಜನೆಗಳು ಇರ್ಲಿಲ್ಲ. ಆ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಹಣ ಕೊಡ್ತಕ್ಕಂತಹ ಯೋಜನೆಗಳು ಮತ್ತೆ ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದ್ ಸ್ವಲ್ಪ ಟೈಮ್ ತಗೊಳತ್ತೆ ಸರ್ಕಾರ. ಅದಕ್ಕೋಸ್ಕರ ಇಲ್ಲಿ ಹಣ ಹಾಕ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಅದಕ್ಕೋಸ್ಕರ ನೀವು ಕೂಡ ಸಹಕರಿಸಿ, ಡೆಫಿನೆಟ್ಲಿ ಹಣ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅನ್ನುವಂತಹ ಸೂಚನೆಯನ್ನ ಸರ್ಕಾರ ಕೊಟ್ಟಿದೆ. ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ದು ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.